ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಜೀರಿಗೆ ರೊಟ್ಟಿ ಅಂತ ಮಾಡ್ತಾಯಿದ್ದೀನಿ. ಮೆತ್ತಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ. ಮೆಣಸು ಬಿದ್ದಿರೋದ್ರಿಂದ ಕೆಮ್ಮು ನೆಗಡಿ ಏನಾದರೂ ಇದ್ದರೆ ಕೂಡ ಹೋಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಏನು ಬೇಡ ಇದಕ್ಕೆ, ಹಾಗೆ ಮಾಡೋದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಒಲೆ ಮೇಲೆ ಒಂದು ಸ್ಟೌವ್ ಮೇಲೆ ಒಂದು ಬಟ್ಲಿಟ್ಬಿಟ್ಟು ಅದಕ್ಕೆ ಒಂದು 3 ಲೋಟದಷ್ಟು ನೀರನ್ನು ಹಾಕೋಣ. 3 ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಯಾಕೆಂದರೆ ಒಂದು ಲೋಟ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಬೇಕು. ನಂತರ ಒಂದು 2 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಅದಕ್ಕೆ ಹಾಕೋಣ. ನೀರು ಕುದಿಯೋವರೆಗೂ ಬಿಡೋಣ. ನೀರು ಕುದೀತಾ ಇರಬೇಕಾದ್ರೆ ಅಕ್ಕಿ ಹಿಟ್ಟು ಒಂದು ಲೋಟದಷ್ಟು ತಗೊಂಡಿದ್ದೀನಿ, ಅದನ್ನು ಅದರೊಳಗೆ ಹಾಕ್ತಾಯಿದ್ದೀನಿ. ಇವಾಗಲೇ ಕಲಿಸ್ಬಾರ್ದು, ಅದನ್ನು ಹಾಗೆ ಬಿಟ್ಬಿಡ್ಬೇಕು. ಮಧ್ಯಕ್ಕೆ ಹಾಕ್ಬಿಟ್ಟು ಒಲೆ ಉರಿನ ಕಡಿಮೆ ಮಾಡ್ಕೊಂಡು ಬಿಡಬೇಕು. ಒಂದು ಅರ್ಧ ಟೀ ಸ್ಪೂನ್, ಒಂದು ಮುಕ್ಕಾಲು ಟೀ ಸ್ಪೂನ್ ಅಷ್ಟೇ ತಗೋಬೋದು. ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಜೀರಿಗೆ 1 ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನಂತರ ಹಸಿ ಕೊಬ್ಬರಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ನಾನು ಒಂದು ಸ್ವಲ್ಪ ಹಸಿ ಕೊಬ್ಬರಿನ ಹಾಕ್ತಾಯಿದ್ದೀನಿ. ನಂತರ ಹೆಸರುಬೇಳೆನ 1.5 ಟೀ ಸ್ಪೂನ್ನಷ್ಟು ನೆನೆಸಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಹೆಸರುಬೇಳೆನ ತೊಳೆದು ಬಿಟ್ಟು ಅದನ್ನು ನೀರು ಬಗ್ಗಿಸ್ಬಿಟ್ಟು ಅದನ್ನು ಕೂಡ ಅದರೊಳಗೆ ಹಾಕೋಣ. ಉರಿ ಇವಾಗ ಕಡಿಮೆ ಮಾಡ್ಕೊಂಡು ಬಿಡೋಣ. ಹೆಸರುಬೇಳೆನ ಹಾಕಿಬಿಟ್ಟು ನಂತರ ಒಂದು 20 ನಿಮಿಷದವರೆಗೂ ಕುದಿಯೋದಕ್ಕೆ ಬಿಡೋಣ. ಅದು ಬಿಟ್ಟರೆ ಚೆನ್ನಾಗಿ ಕುದಿದ್ರೇ ಚೆನ್ನಾಗಿ ಆಗೋದು. ಇವಾಗ 20 ನಿಮಿಷ ಆದಮೇಲೆ ಅದನ್ನು ತೆಗೆದು ಬಿಡೋಣ. ತೆಗೆದುಬಿಟ್ಟು ಅದು ನೀರನ್ನು ಒಂದು ಸ್ವಲ್ಪ ಬೇರೆ ಬಟ್ಲಿಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನೀರೇನಾದರೂ ಜಾಸ್ತಿ ಆಗಿದ್ದರೆ ಅಣಕ ಆದಂಗೆ ಆಗಿದ್ರೆ ತಟ್ಟೋದಕ್ಕೆ ಆಗೋದಿಲ್ಲ, ಅದಕ್ಕೆ ನೀರು ಬಗ್ಗಿಸ್ಬಿಡೋಣ. ಬೇಕಿದ್ದರೆ ಆ ನೀರನ್ನು ಹಾಕೊಳ್ಳೋಣ, ಬೇಡದಿದ್ದರೆ ಬೇಡ. ಇವಾಗ ಮುದ್ದೆ ಕೋಲು ತಗೊಂಡು ಚೆನ್ನಾಗಿ ತಿರುವೋಣ. ಗಂಟು ಇಲ್ಲದ ಹಾಗೆ ಚೆನ್ನಾಗಿ ತಿರುಗಬೇಕಾಗುತ್ತೆ. ಅದು ಗಟ್ಟಿ ಆಗೋವರೆಗೂ ಹಾಗೇ ಒಲೆ ಮೇಲೆ ಇಟ್ಟುನೇ ತಿರುಗ್ತಾ ಇರೋಣ. ಅದು ಚೆನ್ನಾಗಿ ಗಟ್ಟಿನೂ ಆಗುತ್ತೆ. ರೊಟ್ಟಿ ಹಿಟ್ಟಿನ ಅದಕ್ಕೆ ಬರೋವರೆಗೂ ತಿರುವೋಣ. ಗಂಟಿಲ್ದ ಹಾಗೆ ಗಂಟು ಗಂಟಿದ್ರೆ ಅದನ್ನೆಲ್ಲ ಚೆನ್ನಾಗಿ ಇದು ಮಾಡ್ಕೋಬೇಕಾಗುತ್ತೆ. ಇವಾಗ ಅದು ಆಗಿದೆ. ಒಂದು ಪ್ಲೇಟ್ ಅದನ್ನು ಮುಚ್ಚಿಬಿಡೋಣ. ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ಅದನ್ನು ತಣ್ಣಗಾದ್ಮೇಲೆ ಆ ಹಿಟ್ಟನ್ನು ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮೇದಿಸ್ಕೊಂಡ್ಬಿಡೋಣ. ಚೆನ್ನಾಗಿ ಮೇದಿಸ್ಕೋಬೇಕು. ಇನ್ನು ಅಕಸ್ಮಾತ್ ಹಿಟ್ಟೆಲ್ಲ ಹಾಗೆ ಏನಾದರೂ ಇದ್ದರೆ ಅದು ಚೆನ್ನಾಗಿ ಮೇದಿಸ್ಕೊಂಡ್ರೆ ಸರಿ ಹೋಗುತ್ತೆ. ಒಂದು 2 ನಿಮಿಷ ಚೆನ್ನಾಗಿ ಮೇದಿಸ್ಕೋಬೇಕು. ರೊಟ್ಟಿ ತಟ್ಟೋದಕ್ಕೆ ಸುಲಭ ಆಗುತ್ತೆ, ಇಲ್ಲದಿದ್ದರೆ ತಟ್ಟೋದಕ್ಕೆ ಆಗೋದಿಲ್ಲ.
ರೊಟ್ಟಿ ತಟ್ಟ ಅದಕ್ಕೆ ನಾವು ಚೆನ್ನಾಗಿ ಇದು ಮಾಡ್ಕೋಬೇಕು. ಇವಾಗ ರೊಟ್ಟಿ ತಟ್ಟಿರೋ ರೊಟ್ಟಿ ಹಿಟ್ಟನ್ನು ಮೇದಿಸ್ಕೊಂಡಾಗಿದೆ. ಇವಾಗ ಒಬ್ಬಟ್ಟು ತಟ್ಟೋ ಪೇಪರು, ಅಂದರೆ ನಾನು ಎಣ್ಣೆ ಪೇಪರ್ ಇರುತ್ತಲ್ಲ 1 ಲೀಟ್ರಿಂದು, ಅದನ್ನು ನಾವು ಎಣ್ಣೆ ಬಗ್ಗಿಸ್ಬಿಟ್ಟು ಅದೇ ಪೇಪರ್ ಮೇಲೆ ಈ ರೊಟ್ಟಿಯನ್ನು ತೊಡ್ತೀನಿ. ಒಬ್ಬಟ್ಟು ಕೂಡ ನಾನು ಇದರೊಳಗೇ ತಟ್ಟೋದು. ಹಾಗೆ ಈ ರೊಟ್ಟಿ ಕೂಡ ಇದರೊಳಗೆ ತಟ್ಟೋಣ. ಇವಾಗ ಎಣ್ಣೆ ಹಾಕ್ಬಿಟ್ಟು ಸವರ್ಬಿಟ್ಟು ಒಂದು ಉಂಡೆ ತಗೊಳ್ಳೋಣ. ನಮಗೆ ಎಷ್ಟು ದಪ್ಪ ಬೇಕಾಗುತ್ತೋ ಅಷ್ಟು ಉಂಡೆನ ತಗೊಂಡು ರೊಟ್ಟಿ ಹಿಟ್ಟನ್ನು ರೊಟ್ಟಿ ತಟ್ಟದ ಹಾಗೆ ತಟ್ಟಬಿಡೋಣ. ಎಷ್ಟು ತೆಳ್ಳಗೆ ಬೇಕಾದರೂ ಅಷ್ಟು ತಟ್ಕೋಬೇಕು. ಎಣ್ಣೆಗೆ ಹಾಕ್ಕೊಂಡು ತಟ್ಟಿದ್ರೆ ಸುಲಭವಾಗಿ ತಟ್ಟೋದಕ್ಕೆ ಸುಲಭ ಆಗುತ್ತೆ, ಇಲ್ದಿದ್ರೆ ಆಗೋದಿಲ್ಲ. ಇವಾಗ ಎಣ್ಣೆ ತೊಗೊಂಡಿದ್ದೀನಿ, ತಟ್ತಾ ಇದ್ದೀನಿ. ಇವಾಗ ತಟ್ಟಿರೋದು ಆಗಿದೆ. ಇವಾಗ ಒಲೆ ಮೇಲೆ ಹೆಂಚನ್ನು ಇಡೋಣ. ಹೆಂಚಿಟ್ಬಿಟ್ಟು ಅದು ಕಾಯೋದಕ್ಕೆ ಬಿಡಬೇಕಾಗುತ್ತೆ ಹೆಂಚು. ಇವಾಗ ಹೆಂಚಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಸವರ್ಕೊಂಡು ಬಿಡೋಣ. ಹೆಂಚು ಕಾದ ಮೇಲೆ ಎಣ್ಣೆನೂ ಸವರಿದ್ದೀನಿ. ಇವಾಗ ಹೆಂಚು ಕಾಯ್ತಾ ಇದೆ. ಹೆಂಚು ಕಾದಿದ್ದಾದಮೇಲೆ ಇವಾಗ ರೊಟ್ಟಿ ತಟ್ಟಿದ್ದೀನಲ್ಲ, ಆ ಪೇಪರು ಸಮೇತ ಒಲೆ ಮೇಲೇ ಹಾಗೆ ಹಾಕಬೇಕು. ಇವಾಗ ಒಬ್ಬಟ್ಟು ಹೇಗೆ ತಟ್ಟಿರೋದನ್ನು ಆದಮೇಲೆ ಅದನ್ನು ಹಾಕ್ತೀವೋ ಅದೇ ತರಹ ಇದನ್ನು ಕೂಡ ಹಾಕಬೇಕಾಗುತ್ತೆ. ಅದು ಬೇಯೋದಕ್ಕೆ ಬಿಡೋಣ. ಅದು ಬೇಯೋಷ್ಟರೊಳಗೆ ಇನ್ನೊಂದು ರೊಟ್ಟಿಯನ್ನು ಕೂಡ ನಾನು ತಟ್ಕೊತಾ ಇದ್ದೀನಿ. ಇನ್ನೊಂದು ಸರ್ತಿ ತಟ್ಟೋವಾಗ ಕೂಡ ಆ ಪೇಪರ್ ಮೇಲೆ ಎಣ್ಣೆ ಹಾಕಿಬಿಟ್ಟು ತಟ್ಕೊಂಡ್ರೇ ಸುಲಭ ಆಗುತ್ತೆ ತಟ್ಟೋದಕ್ಕೆ. ಇವಾಗ ಅದು ಬೇಯ್ತಾ ಇದೆ. ಒಂದು ಸ್ವಲ್ಪ ಅದು ನಿಧಾನ ಬೇಯೋದು, ಅದು ಬೇಯಿಸಿರೋ ಹಿಟ್ಟಲ್ವ, ಅದಕ್ಕೆ ಒಂದು ಸ್ವಲ್ಪ ನಿಧಾನನೇ ಅದು ಬೇಯೋದು. ಉರಿ ಸ್ವಲ್ಪ ಕಡಿಮೆನೇ ಇದೆ. ಉರಿ ಚೆನ್ನಾಗಿದ್ದರೆ ಬೇಗ ಬೇಯುತ್ತೆ, ಇಲ್ಲಾಂದರೆ ಇಲ್ಲ. ಇವಾಗ ಒಂದು ಕಡೆ ಬೆಂದಿದೆ, ಅದನ್ನು ಈಗ ತಿರುವ ಹಾಕಿ ಹಾಕ್ತಾಯಿದ್ದೀನಿ. ಇವಾಗ ಇನ್ನೊಂದು ಕಡೆನೂ ಬೇಯ್ತಾ ಇದೆ. ಒಂದೆರಡು ನಿಮಿಷ ಬೇಯಬೇಕು, ಆಗಲೇ ಹಿಟ್ಟೆಲ್ಲ ಚೆನ್ನಾಗಿರುತ್ತೆ ಮೆದೋದು. ಇವಾಗ ಎರಡು ಕಡೆನೂ ಬೆಂದಿದೆ, ಅದನ್ನು ತೆಗಿತಾ ಇದ್ದೀನಿ. ಇವಾಗ ಜೀರಿಗೆ ರೊಟ್ಟಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿಸಿ ಬಿಸಿಯಾದ ಜೀರಿಗೆ ಮೆಣಸು ರೊಟ್ಟಿ ರೆಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.